ನಮಸ್ತೆ ಎಲ್ರಿಗೂ. ನಾನಿವತ್ತು ಸಾಂಬಾರ್ ಪುಡಿ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಕೆ ಜಿ ಕೊತ್ತಂಬರಿ ಕಾಳು ಯೂಸ್ ಮಾಡಿಕೊಂಡು ಇಷ್ಟು ಇಂಗ್ರೀಡಿಯೆಂಟ್ಸ್ನ ನಾನು ಜೋಡಿಸಿಟ್ಕೊಂಡಿದ್ದೀನಿ. ಇವಾಗ ಡೀಟೇಲ್ ಆಗಿ ತೋರಿಸ್ತೀನಿ ಏನೇನಂತ. ಸಾಂಬಾರ್ ಪುಡಿ ಸ್ವಲ್ಪ ಇದೆ, ಇನ್ನೆರಡು ಸಾಂಬಾರು ಮಾಡಿದ್ರೆ ಸಾಂಬಾರ್ ಪುಡಿ ಖಾಲಿ ಆಗುತ್ತೆ. ಹಾಗಾಗಿ ಇವತ್ತು ಇವತ್ತು ಭಾನುವಾರ ಮತ್ತು ಟೈಮ್ ಇತ್ತು. ಅಮ್ಮ ಯೂಶ್ವಲಿ ಅಮ್ಮ ಮಾಡ್ತಾರೆ ಸಾಂಬಾರ್ ಪುಡಿ ಅಂದರೆ ಎಲ್ಲರಿಗೂ ನೆನಪಾಗೋದು ಅಮ್ಮ. ಆದರೆ ಎಷ್ಟು ಅಂತ ಅಮ್ಮನ ಮೇಲೆ ಡಿಪೆಂಡ್ ಆಗೋದು, ನಾವು ಕಲ್ತ್ಕೋಬೇಕಲ್ಲ. ಹಾಗಾಗಿ ನಾನು ಈಗ ತುಂಬ ದಿನದ ಹಿಂದೆ ಅಮ್ಮ ಮಾಡೋ ಸಾಂಬಾರ್ ಪುಡಿ ನೋಡಿದ್ದೆ ನಾನು, ಅವ್ರು ಹೇಗೆ ಮಾಡ್ತಾರೆ ಅಂತ ತುಂಬ ಡೀಟೇಲಾಗಿ ನೋಡ್ಕೊಂಡಿದ್ದೆ. ಅದಾದಮೇಲೆ ನಾನು ಕೂಡ ಸ್ವಲ್ಪ ಸ್ಯಾಂಪಲ್ಗೆ ಸ್ವಲ್ಪ ಸಾಂಬಾರ್ ಪುಡಿ ಮಾಡ್ಕೊಂಡಿದ್ದೆ, ಅದು ಚೆನ್ನಾಗಿ ಬಂತು. ಹಾಗಾಗಿ ನಾನು ಇವಾಗ ಜಾಸ್ತಿ ಸಾಂಬಾರ್ ಪುಡಿ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಸಾಂಬಾರು ಹುರಿಲಿಕ್ಕೆ ದೊಡ್ಡದು ಅಲ್ಯೂಮಿನಿಯಂ ಬಾಣಲೆ ತೊಗೊಂಡಿದ್ದೀನಿ. ಅರ್ಧ ಕೆ ಜಿ ಕೊತ್ತಂಬರಿ ಕಾಳು, ಫೈವ್ ಹಂಡ್ರೆಡ್ ಗ್ರಾಮ್. ಇದು ಕರ್ಬೇವಿನ ಸೊಪ್ಪು ಒಂದು ಪ್ಲೇಟು, ಜೀರಿಗೆ. ಇಲ್ಲಿ ಕಪ್ ತೋರಿಸ್ತೀನಿ ನಾನು ಮೆಷರ್ಮೆಂಟ್ಗೆ ಯಾವ ಕಪ್ ತೊಗೊಂಡಿದ್ದೀನಿ ಅಂತ. ಇದು ಟೀ ಕಪ್ಪು, ಇದರಲ್ಲಿ ನಾಲ್ಕು ಕಪ್ಪು ಜೀರಿಗೆ ತೊಗೊಂಡಿದ್ದೀನಿ. ಇದರಲ್ಲಿ ಒಂದೂವರೆ ಕಪ್ಪು ಉದ್ದಿನಬೇಳೆ, ಕಡಲೆಬೇಳೆ ಎರಡು ಕಪ್ಪು, ಮಸೂರ್ ದಾಲ್ ಇದು ಒಂದು ಕಪ್ಪು, ತೊಗರಿಬೇಳೆ ಒಂದು ಕಪ್ಪು, ಹೆಸರುಬೇಳೆ ಒಂದು ಕಪ್ಪು, ಅಕ್ಕಿ ಎರಡು ಕಪ್ಪು, ಅರಿಶಿನ ಕೊಂಬು ಒಂದು ಬಟ್ಲು. ಇದು ಸ್ವಲ್ಪ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಐವತ್ತು ಗ್ರಾಮ್ ಇರ್ಬೋದು ಇದು. ಇದು ಮರಾಠಿ ಮೊಗ್ಗು ಒಂದು ಹತ್ತು ಒಂದು ಹತ್ತು ಹನ್ನೊಂದು, ಚಿಕ್ಕದು ದೊಡ್ಡದು ಎಲ್ಲ ಮಿಕ್ಸ್ ಇದೆ. ಇದು ಒಂದು ರೀತಿ ಕಾಳು, ಇದು ಪೆಪ್ಪರ್ ಕಾರ್ನ್ ಅಂತ ಏನೋ ನಂಗೆ ಅಷ್ಟು ಸರಿಯಾಗಿ ಗೊತ್ತಿಲ್ಲ ಇದು ಕಾಳು. ಇದು ಗೋಕರ್ಣದಲ್ಲಿ ತಂದಿದ್ದು ನಾವಿದು. ಇದೊಂಥರ ಫ್ರೇಗ್ರೆನ್ಸ್ ಚೆನ್ನಾಗಿದೆ ಅಂತ ತೊಗೊಂಡ್ವಿ. ಇದು ಚಕ್ರ ಮೊಗ್ಗು, ಚಕ್ರ ಮುರಿದೋಗಿದೆ. ಇದು ಒಂದು ಸ್ವಲ್ಪ ಚಕ್ರ ಮೊಗ್ಗು ಟೇಸ್ಟ್ ನನಗೆ ಇಷ್ಟ ಆಗಲ್ಲ, ಹಾಗಾಗಿ ಸ್ವಲ್ಪ ಚಕ್ರ ಮೊಗ್ಗು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ಹಾಫ್ ಸ್ಪೂನ್ ಇರ್ಬೋದು. ಚಕ್ಕೆ ಒಂದಷ್ಟು ಚಕ್ಕೆ, ಮೂರು ಜಾಯಿಕಾಯಿ, ಕಾಳುಮೆಣಸು ಎರಡು ಸ್ಪೂನು, ಎರಡು ಟೇಬಲ್ ಸ್ಪೂನ್ ಅಂತ, ಟೇಬಲ್ ಸ್ಪೂನ್ ಅಲ್ಲ ಚಿಕ್ಕ ಸ್ಪೂನ್ ಇರುತ್ತಲ್ಲ ಅದು. ಮತ್ತು ಮೆಂತ್ಯ, ಮೆಂತ್ಯ ಒಂದು ಸ್ಪೂನು, ಕಲ್ಲು ಹೂವು, ಕಲ್ಲು ಹೂವು ಅಂತಾರೆ ಇದು. ಈ ಕಲ್ಲು ಹೂವು ಒಂದು ಎರಡು ಚಮಚ ಆಗ್ಬೋದು. ಏಲಕ್ಕಿ ಒಂದು ಹತ್ತು ಹನ್ನೆರಡು ತೊಗೊಂಡಿದ್ದೀನಿ. ಲವಂಗ ಒಂದು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಇದು ಅನಾನಸ್ ಹೂವು, ಇದು ಕೂಡ ನಾವು ಗೋಕರ್ಣದಲ್ಲಿ ತಂದಿದ್ದು ಅನಾನಸ್ ಹೂವು. ಎಲ್ಲ ಕವರ್ ಆಯ್ತು ಅನ್ಕೊತೀನಿ. ಇವಾಗ ಒಂದೊಂದೇ ಹುರಿದು ಸಾಂಬಾರು ಪುಡಿ ರೆಡಿ ಮಾಡೋದು ಹೇಗಂತ ನೋಡೋಣ. ಮೀಡಿಯಮ್ ಫ್ಲೇಮಲ್ಲಿ ಹುರಿಬೇಕಿದೆಲ್ಲ, ಇಲ್ಲಾಂದರೆ ಬೇಗ ಸೀದೋಗುತ್ತೆ ಎಲ್ಲ ಕಾಳು. ಚೆನ್ನಾಗಿ ಹುರಿಯಲ್ಲ, ಒಂದೇ ಸಮಕ್ಕೆ ಹುರಿಯಲ್ಲ. ಮೀಡಿಯಮ್ ಇಲ್ಲ ಸಿಮ್, ಮೀಡಿಯಮ್ ಇಟ್ಕೊಂಡ್ರೆ ಸಾಕು, ಸಿಮ್ ಇಟ್ಕೊಳ್ಳೋದೇನು ಬೇಡ. ಅರ್ಧ ಕೆ ಜಿ ಕಾಳು ಪೂರ್ತಿ ಹಾಕಿದ್ದೀನಿ. ಇವಾಗ ಇದು ಕಾಳು ಹುರಿದಿದೆ ಚೆನ್ನಾಗಿ, ಸೌಂಡ್ ಕೂಡ ಬರ್ತಾ ಇದೆ ನೋಡಿ, ಆವಿ ಕೂಡ ಬರ್ತಾ ಇದೆ, ಹೊಗೆ ಕೂಡ ಬರ್ತಾ ಇದೆ. ಇವಾಗ ಚೆನ್ನಾಗಿದು ಹುರ್ಕೊಂಡಿದೆ. ಇದನ್ನು ಇವಾಗ ದೊಡ್ಡ ಬಾ ದೊಡ್ಡ ಬೇಸನ್ಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಅಕ್ಕಿ ಹುರ್ಕೊಳ್ತೀನಿ. ಅಕ್ಕಿ ಸಾಂಬಾರು ಪುಡಿಗೆ ಅಕ್ಕಿ ಏನಕ್ಕೆ ಹಾಕ್ತೀವಿ ಅಂದರೆ ಅದು ಸಾಂಬಾರು ಥಿಕ್ನೆಸ್ ಬರಬೇಕು, ಗಟ್ಟಿ ಬರಬೇಕು ಸಾಂಬಾರು, ಇಲ್ಲಾಂದರೆ ನೀರು ನೀರು ಥರ ಆಗ್ಬಿಡುತ್ತೆ ಸಾಂಬಾರು. ಹಾಗಾಗಿ ಅಕ್ಕಿ ಹಾಕೋದು. ಬಿಳಿ ಇದ್ದಿದ್ದ ಅಕ್ಕಿ ಈ ಥರ ಕೆಂಪಾಗೋವರೆಗೂ ಹುರಿದಿದ್ದೀನಿ. ಇವಾಗ ಫುಲ್ ಕೆಂಪಾಗಿದೆ, ಇದನ್ನು ತೆಗಿತೀನಿ.
ಇಲ್ಲೇ ಒಂದು ದೊಡ್ಡ ತಟ್ಟೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತಾ ಹೋಗ್ತೀನಿ ಹುರಿದಿರೋ ಪದಾರ್ಥಗಳೆಲ್ಲ. ಇವಾಗ ಒಂದೇ ಸಮ ಇರೋ, ಒಂದೇ ಸೈಜ್ ಇರೋ ಬೇಳೆಗಳನ್ನೆಲ್ಲ ಹುರ್ಕೊಳ್ತೀನಿ. ಕಡಲೆಬೇಳೆ, ತೊಗರಿಬೇಳೆ, ಮಸೂರ್ ದಾಲು ಇದೆಲ್ಲ ಆಲ್ಮೋಸ್ಟ್ ಒಂದೇ ಸೈಜ್ ಇರುತ್ತೆ. ಒಂದೇ ಸೈಜ್ ಇರೋದು ಮಾತ್ರ ಒಟ್ಟಿಗೆ ಹುರಿಬೇಕು, ಇಲ್ಲಾಂದರೆ ಚಿಕ್ಕದು ಸೈಜ್ ಸಣ್ಣ ಸಣ್ಣ ಕಾಳುಗಳು ಬೇಗ ಸೀದೋಗುತ್ತೆ, ದೊಡ್ಡ ಕಾಳುಗಳು ಬೇಗ ಹುರಿಯೋದಿಲ್ಲ. ಹಾಗಾಗಿ ಇದನ್ನ ಇವಾಗ ಹುರ್ಕೊಳ್ತೀನಿ ಚೆನ್ನಾಗಿ ಗೋಲ್ಡನ್ ಕಲರ್ ಬರೋವರೆಗೂ. ಈ ಥರ ಕೆಂಪು ಕೆಂಪದು ಕಲೆ ಬರೋ ಥರ ಸುಟ್ಟಿರೋದು, ಆ ಕಲೆ ಬರೋವರೆಗೂ ಹುರ್ಕೊಳ್ತೀನಿ. ಇವಾಗ ಇದು ಕಲರ್ ಚೇಂಜ್ ಆಯಿತು. ಒಂದೊಂದು ಸಣ್ಣ ಸಣ್ಣ ಕಾಳುಗಳು ಸೀದಿದೆ ನೋಡ್ಬೋದು, ಚಿಕ್ಕ ಕಾಳುಗಳು ಸೀದಿದೆ. ಬಟ್ ಎಲ್ಲ ಹುರಿಬೇಕಾಗಿತ್ತು, ಹಾಗಾಗಿ ಸೀದಿರೋದನ್ನು ಸಾಧ್ಯ ಆದರೆ ತೆಗೆದು ಹಾಕ್ತೀನಿ. ಇವಾಗ ಕೆಂಪು ಹುರಿದಿದೆ. ನಾವು ಚಿಕ್ಕವರಿದ್ದಾಗ ಸಾಂಬಾರ್ ಪುಡಿ ಹಾಕೋದು ನಿಧಾನ ಮಾಡ್ತಿದ್ರು ಮಿಲ್ಗಳಲ್ಲಿ. ಅವಾಗ ಈ ಹುರಿದಿರೋ ಕಡಲೆಕಾಳನ್ನೆಲ್ಲ ಅರ್ಸ್ಕೊಂಡು ತಿಂತಾ ಕೂರ್ತಿದ್ವಿ. ಇವಾಗ ಉದ್ದಿನ ಬೇಳೆ ಮತ್ತು ಹೆಸರುಬೇಳೆ ಎರಡು ಒಂದೇ ಸೈಜು, ಹಾಗಾಗಿ ಇದೆರಡನ್ನೂ ಒಟ್ಟಿಗೆ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಈ ಥರ ಕಲರ್ ಚೇಂಜ್ ಆಗೋ ಹಾಗೆ, ಸುಟ್ಟು ಕಪ್ ಕಪ್ಪಾಗೋ ಹಾಗೆ ಹುರಿತೀನಿ. ಇವಾಗ ಇವಾಗ ಇದು ಕಲರ್ ಚೇಂಜ್ ಆಗಿದೆ, ಸ್ಮೆಲ್ ಕೂಡ ಬರುತ್ತೆ ನಮಗೆ. ನಾ ಬರೀ ಕಲರ್ ಮಾತ್ರ ಅಲ್ಲ, ಹುರಿತಾ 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 ಘಮ ಘಮ ಬರುತ್ತೆ, ಅದು ಗೊತ್ತಾಗುತ್ತೆ. ಮತ್ತೆ ಕಲರ್ ಈ ಥರ ಚೇಂಜ್ ಕೂಡ ಆಗುತ್ತೆ. ಇವಾಗ ಇದನ್ನು ತೆಗಿತೀನಿ ನಾನು. ಜೀರಿಗೆ ಚಟ ಚಟ ಅನ್ನೋವರೆಗೂ ಸೌಂಡ್ ಬರಬೇಕು, ಮತ್ತು ಘಮ ಕೂಡ ಬರುತ್ತೆ, ಅಲ್ಲಿವರೆಗೂ ಹುರಿತೀನಿ ಚೆನ್ನಾಗಿ. ಇವಾಗ ಜೀರಿಗೆ ಕಲರ್ ಚೇಂಜ್ ಆಗಿದೆ, ಮತ್ತು ಘಮ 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 ಸ್ಮೆಲ್ ಬರ್ತಾ ಇದೆ, ಚಟ ಚಟ ಸೌಂಡ್ ಕೂಡ ಬರುತ್ತೆ. ಜೀರಿಗೆ ನಾವು ಎಷ್ಟು ಜಾಸ್ತಿ ಹಾಕಿದ್ರೆ ಅಷ್ಟು ರುಚಿ. ಬಟ್ ಜೀರಿಗೆದು ಒಂದು ಏನಂದರೆ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಇಂಟರ್ನೆಟ್ಟಲ್ಲಿ ನೋಡಿದ್ದು, ಜೀರಿಗೆ slow the blood blood clotting, ರಕ್ತ ಹೆಪ್ಪುಗಟ್ಟೋದನ್ನು ನಿಧಾನ ಮಾಡುತ್ತಂತೆ. ಹಾಗಾಗಿ ಆಪ್ರೇಷನ್ ಆದವರು, ಆಪ್ರೇಷನ್ ಮತ್ತು ಮಾಡಿಸ್ಕೊಳ್ಳೋರು ಜೀರಿಗೆನ ಬಳಸೋದು ಕಡಿಮೆ ಮಾಡಬೇಕಂತ ನಾನು ಇಂಟರ್ನೆಟ್ಟಲ್ಲಿ ನೋಡಿದೆ. ಇದು ಇವಾಗ ಆಗಿದೆ, ತೆಗಿತೀನಿ. ಮೆಂತ್ಯ, ಕಾಳುಮೆಣಸು, ಏಲಕ್ಕಿ, ಲವಂಗ, ಇದು ಪೆಪ್ಪರ್ ಕಾರ್ನ್ ಅಂತ ನಾನು ಇಂಟರ್ನೆಟ್ಟಲ್ಲಿ ಇತ್ತು, ಬಟ್ ಇದೇನೋ ಗೊತ್ತಿಲ್ಲ. ನಾವು ಇದ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸಾಂಬಾರು ಪದಾರ್ಥಗಳನ್ನ ತೊಗೋಬೇಕಂದ್ರೆ ನಾವು ಗೋಕರ್ಣ ಹೋಗಬೇಕು. ಗೋಕರ್ಣದಲ್ಲಿ ಸಾಂಬಾರು ಪದಾರ್ಥಗಳು ತುಂಬ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಲಿಟಿ ಒರಿಜಿನಲ್ ಸಾಂಬಾರು ಪದಾರ್ಥಗಳು ಸಿಗುತ್ತೆ ನಮಗೆ. ನೀವು ಇನ್ನೊಂದ್ಸಲ ಯಾವಾಗಾದರೂ ಗೋಕರ್ಣ ಹೋದರೆ ಸಾಂಬಾರು ಪದಾರ್ಥಗಳನ್ನ ಜಾಸ್ತಿ ತೊಗೊಂಡು ಬನ್ನಿ ಮನೆಗೆ, ಜಾಸ್ತಿ ಕ್ವಾಂಟಿಟಿ.
ತೊಗೊಂಡು ಬನ್ನಿ. ತುಂಬ ಕಡಿಮೆ ರೇಟ್, ತುಂಬಾ ಡಿಫ್ರೆನ್ಸ್ ಇತ್ತು. ನಾವು ಬಂದು ನೋಡಿದ್ವಿ, ಅಲ್ಲಿ ತೊಗೊಂಡು ಬಂದು ನೋಡಿದ್ವಿ, ಇಲ್ಲಿ ಇಲ್ಲಿಗೂ ಅಲ್ಲಿಗೂ ಕಂಪೇರ್ ಮಾಡಿ ನೋಡಿದಾಗ ತುಂಬ ಕಡಿಮೆ ರೇಟ್ ಅನ್ನಿಸ್ತು ನಮಗೆ. ನಾನು ಏಲಕ್ಕಿ ಕಡಿಮೆ ಹಾಕಿದ್ದೀನಿ, ಯಾಕಂದರೆ ನಾವು ಸಿಹಿ ಪದಾರ್ಥಗಳಿಗೆ ಏಲಕ್ಕಿನ ಜಾಸ್ತಿ ಯೂಸ್ ಮಾಡ್ತೀವಿ. ಇದು ಸಾಂಬಾರು ಆಗಿರೋದ್ರಿಂದ ಸ್ವಲ್ಪ ಹಾಕಿದ್ದೀನಿ. ಇದು ಕೂಡ ಅಷ್ಟೇ ಚಟ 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 ಸೌಂಡ್ ಬರುತ್ತೆ ಮತ್ತು ಘಮ ಬರುತ್ತೆ. ನಾವು ಏನೇ ಒಂದು ಮಸಾಲ ಪದಾರ್ಥ ಸಾಂಬಾರು ಪದಾರ್ಥಗಳನ್ನ ಹುರಿಯುವಾಗ ಘಮ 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 ಬರುತ್ತೆ, ಮತ್ತು ಕಲರ್ ಚೇಂಜ್ ಆಗುತ್ತೆ, ಗೊತ್ತಾಗುತ್ತೆ ನಮಗೆ ಇದು ಆಗ್ತಾ ಇದೆ ಅಂತ. ಲೋ ಫ್ಲೇಮಲ್ಲೇ ಹುರಿಬೇಕು, ಹೈ ಫ್ಲೇಮಲ್ಲಿ ಇಟ್ಟಾಗ ಸೀಯುತ್ತೆ, ಚೆನ್ನಾಗಿ ಹುರಿಯೋದಿಲ್ಲ. ಇದು ನೋಡಿ ಸೌಂಡ್ ಬರ್ತಾ ಇದೆ. ಇದನ್ನ ಇವಾಗ ತೆಗಿತೀನಿ. ನಾವು ಸಾಂಬಾರು ಪದಾರ್ಥನ ತುಂಬ ದಿನ ಸಾಂಬಾರನ್ನು ತುಂಬ ದಿನ ಇಟ್ಕೊಳೋದ್ರಿಂದ ಚೆನ್ನಾಗಿ ಹುರಿಬೇಕು, ಎಲ್ಲದನ್ನು ತುಂಬ ಚೆನ್ನಾಗಿ ಹುರಿಬೇಕು, ಇಲ್ಲಾಂದರೆ ಸಾಂಬಾರು ಪುಡಿ ಹಾಳಾಗೋ ಚಾನ್ಸಸ್ ಇರುತ್ತೆ. ಇವಾಗ ಇದು ಕಲರ್ ಚೇಂಜ್ ಆಗಿದೆ ಮತ್ತು ಘಮ ಕೂಡ ಬರ್ತಾ ಇದೆ. ಇದನ್ನ ಇವಾಗ ತೆಗಿತೀನಿ. ನಾನಿಲ್ಲಿ ಹುರಿದಿರೋದೆಲ್ಲ ಒಂದು ಅಗ್ಲವಾಗಿರೋ ಹರಿವಾಣ ಥರ ತಟ್ಟೆಗೆ ಹಾಕೊಂಡು ಇಟ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಬೇರೆದಕ್ಕೆ ಹಾಕಿದ್ದೀನಿ. ಇವಾಗ ಮೊಗ್ಗುಗಳು, ಇದು ಅನಾನಸ್ ಹೂವು ಅಂತ ನಾ ಹೇಳಿದ್ನಲ್ಲ, ಗೋಕರ್ಣಕ್ಕೆ ಹೋದರೆ ನಿಮಗೆ ಎಲ್ಲ ಥರದ ಸಾಂಬಾರು ಪದಾರ್ಥಗಳು ಸಿಗುತ್ತೆ. ಅಲ್ಲಿ ಅವ್ರಿಗೆ ಕೇಳಿದ್ರೆ ಹೇಳ್ತಾರೆ ಏನೇನಕ್ಕೆ ಯೂಸ್ ಮಾಡ್ಬೋದು ಅಂತ. ಇನ್ನೊಂದು ಪುನರ್ಪುಳಿ, ಅದರದ್ದು ಡ್ರೈ ಅದನ್ನು ಒಣಗಿಸ್ಬಿಟ್ಟು ಅದು ಕೂಡ ಇದೆ, ಬಟ್ ಅದು ಹುಳಿ ಇರೋದ್ರಿಂದ ಇದಕ್ಕೆ ಹಾಕ್ತಾ ಇಲ್ಲ ನಾನು. ಪುನರ್ಪುಳಿ ಹಣ್ಣಿಂದು ಡ್ರೈ ಡ್ರೈ ಏನಂತಾರೆ ಒಣಗಿಸಿಟ್ಟಿದ್ದಾರೆ ಅದನ್ನು ಹಣ್ಣನ್ನು, ಅದು ಕೂಡ ತಂದಿದ್ದೀವಿ ನಾವು. ಬಟ್ ಅದನ್ನು ಬೇರೆ ಏನಾದ್ರು ಸಾಂಬಾರು ಆ ಥರದ್ದು ಹುಣಸೆ ಹಣ್ಣಿಗೆ ಆಲ್ಟರ್ನೇಟಿವ್ ಆಗಿ ನಾನು ಯೂಸ್ ಮಾಡ್ಬೋದು. ಬಟ್ ಇದಕ್ಕೆ ಹಾಕ್ತಾರೋ ಇಲ್ಲೋ ಗೊತ್ತಿಲ್ಲ, ನಮ್ಮ ಮನೇಲಿ ಯೂಸ್ ಮಾಡಿಲ್ಲ ಅದನ್ನು, ಹಾಗಾಗಿ ಹಾಕ್ತಾ ಇಲ್ಲ ನಾನು. ಇದು ಕೂಡ ಇವಾಗ ಘಮ ಬರ್ತಾ ಇದೆ, ಪರಿಮಳ ಘಮ ಘಮ ಅಂತ. ಮರಾಠಿ ಮೊಗ್ಗು ತುಂಬ ಚೆನ್ನಾಗಿದೆ, ಅದು ಫ್ಲೇವರ್ ಘಮ ಘಮ ಅಂತಿದೆ. ಈ ಅನಾನಸು ಕೂಡ ಅಷ್ಟೇ, ಈ ಚಿಕನ್ ಮಟನ್ ನಾನ್ ವೆಜ್ಗೆಲ್ಲ ನಾನು ಜಾಸ್ತಿ ಯೂಸ್ ಮಾಡ್ತೀನಿ, ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದು. ಇದನ್ನು ಇವಾಗ ತೆಗಿತೀನಿ. ಇವಾಗ ನಾನು ಕೊತ್ತಂಬರಿ ಹುರಿತೀನಿ. ಫ್ರೆಶ್ ಕೊತ್ತಂಬರಿ ನಮ್ಮ ಮನೇಲಿ ಕಿತ್ಕೊಂಬಂದಿದ್ವಿ ಬಾಗ್ಲಲ್ಲಿ, ಒಂದ್ಸಲ ವೀಡಿಯೋದಲ್ಲಿ ನಾನು ಗಾರ್ಡನ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ನಮ್ಮನೆ ಬಾಗ್ಲಲ್ಲೇ ಬೆಳೆಸಿದೀವಿ ಆ ಕರಿಬೇವು. ಇದು ಕೊತ್ತಂಬರಿ ಅಂದೆ ಅನ್ಸುತ್ತೆ ನಾನು, ಕರಿಬೇವು, ಸಾರಿ. ಕರಿಬೇವಿನ ಎಲೆ ಕಲರ್ ಫುಲ್ ಚೇಂಜ್ ಆಗಿದೆ, ಮತ್ತು ಮುಟ್ಟಿದ್ರೆ ಈ ಥರ ಪುಡಿ ಪುಡಿ ಆಗ್ತಾ ಇದೆ. ಹಿಂಗೆ ಇದು ಸಾಸಿವೆ ನಾನು ಯಾಕೋ ಮರ್ತ್ಬಿಟ್ಟಿದ್ದೆ ಸಾಸಿವೆ ಹುರಿಯೋದನ್ನ.
ಸಾಸಿವೆ ತುಂಬ ಬೇಗ ಹುರಿಯುತ್ತೆ ಸಾಸಿವೆ, ಚಟಪಟ ಚಟಪಟ. ನಾವು ಭಾರತೀಯರು ತಿನ್ನೋ ಎಲ್ಲ ಸಾಂಬಾರು ಪದಾರ್ಥಗಳಲ್ಲೂ ಒಂದೊಂದು ಔಷಧೀಯ ಗುಣಗಳಿರುತ್ತೆ. ಈ ಸಾಸಿವೆಯಲ್ಲಿ ಕೂಡ ಇರುತ್ತೆ, ಪ್ರತಿಯೊಂದರಲ್ಲೂ. ಕೊತ್ತಂಬರಿ ಕಾಳು ತಂಪು. ನಾನು ಒಂದು ಕಷಾಯ ಅಂತ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಕೆಲವು ಸಾಂಬಾರು ಪದಾರ್ಥಗಳದ್ದು ಏನೇನು ಗುಣ ಇದೆ, ಅದರಲ್ಲಿ ಏನು ಸೈಂಟಿಫಿಕ್ ಆಗಿ ವಿವರಿಸಿದ್ದೀನಿ, ಅದನ್ನು ನೋಡ್ಬೋದು. ಸಾಸಿವೆ ಕೂಡ ಇದು ತುಂಬ ಒಳ್ಳೆಯದು, ಮಂಡಿ ನೋವಿಗೆ, ಜಾಯಿಂಟ್ ಪೇನ್ಸಿಗೆಲ್ಲ ಸಾಸಿವೆ ಒಳ್ಳೆಯದು ಅಂತ ಹೇಳ್ತಾರೆ. ನಾವು ತಿನ್ನೋ ಪ್ರತಿಯೊಂದು ಸಾಂಬಾರು ಪದಾರ್ಥಗಳಲ್ಲೂ ಕೂಡ ಔಷಧೀಯ ಗುಣಗಳಿದೆ. ಅದಕ್ಕೋಸ್ಕರನೇ ಯುರೋಪಿಯನ್ಸ್ ನಮ್ಮ ದೇಶನ ಸಾಂಬಾರು ಪದಾರ್ಥಗಳಿಗೋಸ್ಕರನೇ ನಮ್ಮ ದೇಶನ ಹುಡ್ಕೊಂಡು ಬಂದಿದ್ದು. ಇವಾಗಿದು ತುಂಬ ಎಷ್ಟು ಸಿಡಿತಿದೆ ನೋಡಿ, ಎಷ್ಟು ಸೌಂಡ್ ಬರ್ತಿದೆ. ತೆಗಿತೀನಿ ಇದನ್ನು. ಇವಾಗ ಜಾಯ್ಕಾಯಿ, ಮೂರು ಜಾಯ್ಕಾಯಿ ತೊಗೊಂಡಿದ್ನಲ್ಲ ಅದು, ಮತ್ತು ಅರಿಶಿನ ಕೊಂಬನ್ನು ಕುಟ್ಟಿ ಎರಡನ್ನೂ ಕುಟ್ಟಿ ಪುಡಿ ಮಾಡಿಕೊಂಡೆ. ಇದನ್ನು ಕೂಡ ಸೇಮ್ ಏನು ತೋರಿಸಿದ್ನಲ್ಲ ನಾನು, ಕಲರ್ ಚೇಂಜ್ ಮತ್ತು ಪರಿಮಳ ಬರೋವರೆಗೂ ಹುರ್ಕೊಳ್ತೀನಿ. ಇದು ಚೆನ್ನಾಗಿ ಹುರಿದಿದೆ, ಕಲರ್ ಚೇಂಜ್ ಆಗಿದೆ, ಪರಿಮಳ ಬರ್ತಾ ಇದೆ. ಇದನ್ನು ಇವಾಗ ತೆಗಿತೀನಿ. ಲಾಸ್ಟ್ ಬಟ್ not least ಇದು ಇಂಗು. ಹಿಂಗು ಹಿಂಗು ನಾನು ಸಾಮಗ್ರಿ ತೋರಿಸುವಾಗ ಮರ್ತಿದ್ದೆ. ಹರಳು ಹಿಂಗಿದು. ಇಂಗು ಕೂಡ ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ. ನಮ್ಮ ಸಾಂಬಾರು ಪುಡಿ ಜಾಸ್ತಿ ದಿನ ಬಾಳಿಕೆ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಉಪ್ಪು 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 ಕೂಡ ಪ್ರಿಸರ್ವೇ ಪ್ರಿಸರ್ವೇಟಿವ್ ಆಗಿ ಬಳಸ್ತಾ ಇದ್ದೀವಿ. ಮೂರು ಸ್ಪೂನ್ ಉಪ್ಪು ಹಾಕ್ತಾ ಇದ್ದೀನಿ ನಾನು. ಇದೆರಡನ್ನೂ ಹುರಿತೀನಿ ಚೆನ್ನಾಗಿ. ಸಾಲ್ಟ್, ಉಪ್ಪು ಮತ್ತು ಸಕ್ಕರೆ ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡ್ತವೆ, ನ್ಯಾಚುರಲ್ ಪ್ರಿಸರ್ವೇಟಿವ್ಸ್. ಕೆಲಸ ಹೋಗೋದು ಬಿಸಾಕ್ ಡಸ್ಟ್ಬಿನ್ನಿಗೆ. ಅದು ಹಿಂಗು
I'm gonna get this. I want to make it.
Smell ನೋಡು ಫಸ್ಟು. ಇದಿವಾಗ ಉಪ್ಪಲ್ಲಿರೋ ತೇವಾಂಶ ಹೋಗಿದೆ. ಇದು ಕೂಡ ಹಾಕೊಳ್ತೀನಿ ನಾನು ಇದಕ್ಕೆ. ಇಲ್ಲಿ ನೋಡಿ, ಎಲ್ಲ ಇದು ಮಸಾಲೆ ಸಾಂಬಾರು ಪದಾರ್ಥಗಳು ಒಂದು ಕಡೆ, ಕೊತ್ತಂಬರಿ ಕಾಳು ಒಂದು ಕಡೆ, ಇದೆರಡನ್ನೂ ಮಿಕ್ಸ್ ಮಾಡ್ಬೇಕು. ಎರಡು ಹಿಡಿದು ನೋಡಿದ್ರಲ್ಲ ಸಾಂಬಾರು ಹುರಿದಿದ್ದು ಇಷ್ಟು. ಇವಾಗ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗಿದು ಮಿಲ್ಲಲ್ಲಿ ನೈಸಾಗಿ ಪುಡಿ ಮಾಡಿಸಿದ್ರೆ ಆಯಿತು. ಈ ಸಾಂಬಾರು ಪುಡಿನ ನಾನು ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ, ಸಾಂಬಾರು ಮಾಮೂಲಿ ತರಕಾರಿ ಸಾಂಬಾರಿಗೆ ಯೂಸ್ ಮಾಡ್ತೀವಿ, ಮತ್ತು ಪಲ್ಯಗಳಿಗೆ, ಕೆಲವು ಪಲ್ಯಗಳಿಗೆ ಮೇಲೆ ಟಾಪಿನಾಗಿ ಯೂಸ್ ಮಾಡ್ತೀವಿ. ಆಮೇಲೆ ನಾನೊಂದು ವೆಜ್ ಸ್ಟೈಲ್ ಎಗ್ ಕರಿ ತೋರಿಸಿದ್ನಲ್ಲ, ಅದಕ್ಕೂ ಕೂಡ ಇದೇ ಸಾಂಬಾರು ಪುಡಿನೇ ಯೂಸ್ ಮಾಡೋದು. ಮತ್ತು ಕೆಲವೊಂದು ರೈಸ್ಗಳಿಗೂ ಕೂಡ ಇದು ಸಾಂಬಾರು ಪುಡಿನೇ ಯೂಸ್ ಮಾಡ್ತೀವಿ. ಇದು ಸಾಂಬಾರು ಪುಡಿ ಮಾಡಿಟ್ಕೊಂಡ್ರೆ ಕೆಲವು ಸಲ ನಾವೇನು ಮಸ್ ರುಬ್ಬೋದೇ ಬೇಡ, ಈರುಳ್ಳಿ ಟೊಮೆಟೊ ಬೇಳೆ ಎಲ್ಲ ಬೇಯಿಸ್ಕೊಂಬಿಟ್ಟು ಜಸ್ಟ್ ಖಾರದ ಪುಡಿ ಸಾಂಬಾರು ಪುಡಿ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ದಿಢೀರ್ ಐದು ನಿಮಿಷದಲ್ಲಿ ಸಾಂಬಾರು ರೆಡಿ ಆಗುತ್ತೆ. ಬೇಳೆ ಸಾಂಬಾರು, ದಾಲ್ ಫ್ರೈ ಮಾಡ್ಬೋದು. ಅದನ್ನ ಇವಾಗ ಪುಡಿ ಮಾಡಿಸ್ಬೇಕು, ಪುಡಿ ಮಾಡಿದ ನಂತರ ತೋರಿಸ್ತೀನಿ.